ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ ಪಯಣ ಮಹದೇಶ್ವರ ಬೆಟ್ಟಕ್ಕೆ. ಸುಮಾರು ಬಿಡದಿಯಿಂದ ನೂರ ಎಪ್ಪತ್ತೆರಡು ಕಿಲೋಮೀಟರ್ ಇರೋ ಮಹದೇಶ್ವರನ ಬೆಟ್ಟಕ್ಕೆ ನಮ್ಮ K S R T C ಬಸ್ಸಲ್ಲಿ ನಾವು ಹೊರಡ್ತಾ ಇದ್ದೀವಿ. ಇದು ಬಿಡದಿಯಿಂದ K S R T C ಬಸ್ಗೆ ಸುಮಾರು ಇನ್ನೂರ ಎಪ್ಪತ್ತೈದು ರೂಪಾಯಿ ಚಾರ್ಜಸ್ ಇರುತ್ತೆ. ವಿಚಾರ ಶುರುವಾಗೋ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕಂತ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ನಮ್ಮ ಕರ್ನಾಟಕ ಸರ್ಕಾರ ಹೆಣ್ಮಕ್ಳಿಗೆ ಅಂದರೆ ಮಹಿಳೆಯರಿಗೆ ಫ್ರೀ ಮಾಡಿರೋದ್ರಿಂದ K S R T C bus ಎಲ್ಲ ಬರೀ ಹೆಣ್ಮಕ್ಳು ಜಾಸ್ತಿ ಟ್ರಾವೆಲ್ ಮಾಡ್ತಾ ಇರೋದು ಅಂತ ಇದರಿಂದನೇ ಗೊತ್ತಾಗುತ್ತೆ. ಮಹದೇಶ್ವರ ಬೆಟ್ಟ ಒಂದು ಅರಣ್ಯ ಪ್ರದೇಶದಲ್ಲಿರೋದು. ಇದು Chamarajanagara ಹುಲಿ ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ಅದೊಂದು ದಟ್ಟವಾದ ಅರಣ್ಯನೇ ಅಂತಲೇ ಹೇಳ್ಬೋದು. ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂಥ ರಸ್ತೆ ಮೊದಲಿಗೆಲ್ಲ ಕಂಪೇರ್ ಮಾಡಿದರೆ ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏಕೆಂದರೆ ಈಗೆಲ್ಲ ತಮಿಳ್ನಾಡಿಗೆ ಹೈವೇ ಕನೆಕ್ಟ್ ಆಗ್ತಿರೋದ್ರಿಂದ, ನ್ಯಾಷನಲ್ ಹೈವೇ ಆಗಿರೋದ್ರಿಂದ ರೋಡೆಲ್ಲ ಚೆನ್ನಾಗಿದೆ. ಇಲ್ಲೂ ಸಹ agriculture, Kaveri basin water use ಮಾಡಿ ಅಗ್ರಿಕಲ್ಚರ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾವಾಗಲೇ ಹೇಳ್ದಾಗೆ ಮಹದೇಶ್ವರ ಬೆಟ್ಟ ಪಾದಯಾತ್ರೆ ಹೋಗುವಂಥ ಭಕ್ತಾದಿಗಳೇ ನಮ್ಮ ಜನ ಏನಿದ್ದಾರೆ ಅನ್ನದಾಸೋಹ ಎಲ್ಲ ತುಂಬ ಚೆನ್ನಾಗಿ ಏರ್ಪಡಿಸಿದ್ದಾರೆ. ಇಲ್ಲಿ ವಿಪ ವಿಪರ್ಯಾಸ ಒಂದು ಏನಪ್ಪಾ ಅಂತಂದ್ರೆ ಯಥೇಚ್ಛವಾಗಿ ಪ್ಲಾಸ್ಟಿಕ್ ಬಳಸಿರೋದೇ ಒಂದು ವಿಪರ್ಯಾಸ. ಅದ್ರ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಇದು ಒಳ್ಳೆ ಯೋಚನೆ ಅಂತಲೇ ಹೇಳ್ಬೋದು. ಈಗ ನೀವು ನೋಡ್ತಾ ಇರೋಂಥ ದೃಶ್ಯ ಇದು ಬಂದು ತಾಳಬೆಟ್ಟ, ಮಹದೇಶ್ವರ ಬೆಟ್ಟಕ್ಕೆ ಮೇಯ್ನು ತಾಳಬೆಟ್ಟ ಅಂತ ಬರುತ್ತಲ್ಲ ಅದು. ಈ ತಾಳಬೆಟ್ಟದಿಂದ ಎಷ್ಟೋ ಜನ ಪಾದಯಾತ್ರಿಗಳು, ಆ ಊರಿಂದ ನಡೆಯೋಕ್ಕಾಗದೇ ಇರುವಂಥ ಪಾದಯಾತ್ರಿಗಳು ಈ ತಾಳಬೆಟ್ಟದಿಂದ ಗಿರಿಗೆ ನಡ್ಕೊಂಡು ಹೋಗ್ತಾರೆ. ಇದು ಸುಮಾರು ಹದಿನೆಂಟು ಕಿಲೋಮೀಟರ್ ಇದೆ. ಇದರಲ್ಲಿ ಒಂದು ಹಾವು ದಾರಿ ಅಂತಾನೂ ಇದೆ, ಜೊತೆಗೆ ಒಂದು ಆ, ಬಸವಣ್ಣ ನಡೆದಂಥ ದಾರಿ ಅಂತ ಇದೆ. ಮೊದಲೆಲ್ಲ ಇಲ್ಲಿ ತುಂಬಾ ಕ್ರಿಟಿಕಲ್ ಆಗಿತ್ತು ಜಾಗ, ನಡೆಯೋಕ್ಕೆ ತುಂಬಾ ಕಷ್ಟನೇ ಆಗ್ತಾ ಇತ್ತು. ಈಗೆಲ್ಲ ನಮ್ಮ ಸರ್ಕಾರ ಅಥವಾ ಮುಜರಾಯಿ ಇಲಾಖೆ ಏನಿದೆಯಲ್ಲ ಅದು ನಡ್ಕೊಂಡು ಹೋಗುವಂಥ ಭಕ್ತಾದಿಗಳಿಗೆ ತುಂಬಾ ಅನುಕೂಲ ಆಗಲಿ ಅಂತ ಕಾಂಕ್ರೀಟ್ ವ್ಯವಸ್ಥೆ ಮತ್ತು ರೋಡು ಜೊತೆಗೆ ಗ್ರಾನೈಟ್ ಸಹ ಹಾಕ್ತಾ ಇದ್ದಾರೆ. ಅದ್ರ ಕೆಲಸ ತುಂಬಾ ಚೆನ್ನಾಗಿ ನಡೀತಾ ಇದೆ. ನೀವೆಲ್ಲ ನೋಡ್ಬೋದು ಕೆಳಗಡೆನೆ. ಅವು ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಇಯರು ತುಂಬಾನೇ ಇಂಪ್ರೂವ್ ಮಾಡಿದ್ದಾರೆ. ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ನಾವ್ ಹೇಳ್ದಂಗೆ ಹಾವು ದಾರಿ ಅಂತ ಏನಿದೆಯಲ್ಲ ಇದು ತುಂಬಾ ಕರ್ವ್ಸ್ ಇರುವಂತ ಜಾಗ. ಇದು ಒನ್ ಅವರ್ ತಗೊಬಿಡುತ್ತೆ ಮೇಲ್ಕ್ ಹೋಗ್ಬೇಕು ಅಂತಾನೆ ಹೋದ್ರೆ. ಜೊತೆಗೆ ಅತಿ ಹೆಚ್ಚು ಬ್ಲೈಂಡ್ ಕಾರ್ನರ್ ಮತ್ತು ಆಕ್ಸಿಡೆಂಟ್ ಝೋನ್ ಇದೆ. ಅದಕ್ಕೋಸ್ಕರ ಟಾಪ್ ವ್ಯೂ ನೋಡಿ, ಇದು ಗಿರಿಗೆ ರೀಚ್ ಆಗಿ ಇನ್ನೇನು ಡೌನ್ಗೆ ಹೋಗೋ ಸಮಯದಲ್ಲಿ ತೆಗೆದಿರುವಂತ ದೃಶ್ಯ ಇದು. ಕಾಣ್ತಾ ಇದೆಯಲ್ಲ, ಇದೇ ಮಹದೇಶ್ವರ ಬೆಟ್ಟ. ಇಲ್ಲಿಂದ ಸುಮಾರು ಇನ್ನೂ ಒಂದು ಐದು ಕಿಲೋಮೀಟರ್ ಇದೆ ಡೌನು.
ಫೈನಲಿ ನಮ್ಮ K S R T C ಮೂಲಕ ನಾವು ಮಹದೇಶ್ವರ ಬೆಟ್ಟಕ್ಕೆ ರೀಚ್ ಆದವು. ಈಗ ನೀವು ನೋಡಿದ್ರಲ್ಲ ಬ್ಯಾಕ್ ಸೈಡ್ ಅಂತ ಐಡಲ್ಲು, ಅದು ಹೊಸ್ದಾಗಿ ಕಟ್ಟಿರುವಂಥದ್ದು. ನಾವು ಹೋಗಿದ್ದು ಮೇನ್ ಉದ್ದೇಶ ತೇರು ನೋಡೋದನ್ನ, ದೊಡ್ಡ ತೇರು ನೋಡೋಣ ಅನ್ನೋದು ಆಗಿರೋದ್ರಿಂದ ಆ, ಜಾತ್ರೆ ವೈಭವ ಏನಿದೆ ಅದು ಇನ್ನೂ ಸಹ ಹಾಗೆ ಇತ್ತು.
ಬೇಡ ಬೇಡ,
ನಾವು ದಾರಿಲಿ ನೋಡಿದಾಗ ಜಾತ್ರೆ ಇಲ್ಲ, ಏನೋ ಜನ ಕಮ್ಮಿ ಆಗಿದ್ದಾರೆ ಅಂತ ಅನ್ಕೊಂಡ್ರು ಸಹ ಇಲ್ಲಿ ಜನ ಏನು ಈ ಮಹದೇಶ್ವರ ಬೆಟ್ಟಕ್ಕೆ ಮಹದೇಶ್ವರ ಸ್ವಾಮಿ ನೋಡೋಕೆ ಅಂತ ಬಂದಿರುವಂಥ ಜನ ಇನ್ನೂ ಯಥೇಚ್ಛವಾಗಿ ಅಲ್ಲೇ ಸಹ ವಾಸ್ತವ ಹೂಡಿರುವಂಥ ಜನಗಳನ್ನ ನೋಡ್ಬೋದು.
ಇನ್ನೂ ತೇರ್ ಜರುಗ್ತದಂತೆ ಬಾ, ಮಕ ತೊಳ್ಕೊಬಿಡಿ ಇಲ್ಲ ಎಲ್ಲಾನು.
ಒಂದು ಹಬ್ಬದ ವಾತಾವರಣ ಒಂಚೂರು ಕಮ್ಮಿನೇ ಆಗದೆ ಇರೋ ಥರ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ರಾಧಿಕಾರ ಆಗಿರ್ಬೋದು ಅಥವಾ ಸರ್ಕಾರ ಎರಡೂ ಜೊತೆಗೂಡಿ ಒಂದು ನಿರ್ವಹಣೆ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರೋದು ಆ, ಗೋಪುರದ ಎದುರುಗಡೆ ಒಂದು ಎಂಟ್ರೆನ್ಸು. ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಒಂದು ಯುನೀಕ್ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ, ಒಂದು ಮಹತ್ವರ ತರ. ಇದ್ರ ಮೂಲಕನೇ ಎಂಟ್ರಿ. ಈ ಪಾದಯಾತ್ರೆ ಮೂಲಕ ನಡ್ಕೊ ಬರುವಂತ ಭಕ್ತಾದಿಗಳು ಸಹ ಇದ್ರ ಮೂಲಕನೇ ಹೋಗ್ತಾರೆ. ನಾರ್ಮಲ್ ಆಗಿ ಬರೋ ಭಕ್ತಾದಿಗಳು ಸಹ ಇದ್ರ ಮೂಲಕನೇ ಹೋಗ್ತಾರೆ. ಇದರಲ್ಲಿ ಬ್ಯಾರಿಕೇಡ್ ಎಲ್ಲ ಹಾಕಿ ಒಂದು ಲೈನ್ ಮಾಡಿ ಯಾರಿಗೂ ಸಹ ತೊಂದರೆ ಆಗದೆ ಇರೋ ತರ ಒಂದು ಅಚ್ಚುಕಟ್ಟಾದ ವ್ಯವಸ್ಥೆ ನಮ್ಮ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಪ್ರಾಧಿಕಾರದವರು ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಅಂತಾನೆ ಹೇಳ್ಬೋದು.
ಸ್ಟಿಕ್ ಹಿಡ್ಕೊಂಡ್ರೆ ಏನ್ ಗೊತ್ತಾ, ಹಿಂಗೆ ಹಿಡ್ಕೊ ಬರ್ಬೋದಿತ್ತು ಸುಮ್ಮನೆ. ನಂಗೊಂದು ವಿಡಿಯೋ ಸಿಕ್ತು ಅಷ್ಟೇ.
ಎಂಟ್ರೆನ್ಸ್ ಅಲ್ಲಿ ಬಲಗಡೆಗೆ ನೀವು ನೋಡ್ಬೋದು ಒಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿಲೇ ಮಹದೇಶ್ವರ ಸ್ವಾಮಿ ಅವ್ರಿಗೆ ಏನೇ ಹಾಲರುವಿ ಆ ತರ ಏನೋ ಒಂದು ಫಂಕ್ಷನ್ಗೆ ನೀರು ತಗೊಂಡು ಹೋಗೋದು ಎಲ್ಲಾನು ಇಲ್ಲಿಂದಾನೇ ಮಾಡೋದು.
ಸ್ನಾನ ಮಾಡಕ್ ಬಿಡಲ್ಲ.
ಇಲ್ಲಿ ಯಾರು ಸಾರ್ವಜನಿಕರಿಗೆ ಅಲೋ ಮಾಡಲ್ಲ. ಇದು ವಿದ್ಯುತ್ ದೀಪಗಳಿಂದ ತುಂಬಾ ಚೆನ್ನಾಗಿ ಅಲಂಕರಿಸಿದ್ದಾರೆ. ತುಂಬಾ ಹೈಲೈಟೆಡ್ ಅಂದ್ರೆ ನಮ್ಮ ಇಡೀ ಬೆಟ್ಟನ ಒಂದು ವಿದ್ಯುತ್ ದೀಪಗಳಿಂದ ತುಂಬಾ ಅಚ್ಚುಕಟ್ಟಾಗಿ ಒಂದು ವಿಜೃಂಭಣೆಯಾಗಿ ಅಲಂಕರಿಸಿರುವಂತದ್ದು ನೋಡೋಕೆ ಒಂದು ಚಂದ. ರಾತ್ರಿ ಹೊತ್ತು ನೋಡ್ಬೇಕು, ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಗೋಪುರ ಆಗಿರ್ಬೋದು, ಎಂಟ್ರೆನ್ಸ್ ಆಗಿರ್ಬೋದು, ಸೈಡ್ ಆಗಿರ್ಬೋದು, ಒಂದು ಸೀರೆ ಸೆಟ್ ಬಲ್ಬ್ ಲೈಟ್ಗಳಿಂದ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಾವು ಆಗ್ಲೇ ಹೇಳಿದಾಗ ನಾವು ಹೋಗಿರೋದು ಶಿವರಾತ್ರಿ ವಿಶೇಷ ಆಗಿರೋದ್ರಿಂದ ಅತಿ ಹೆಚ್ಚು ಲಕ್ಷಾಂತರ ಜನ ಬಂದಿರುವಂತ ಸಾಧ್ಯತೆ ಇದೆ. ಅದರಲ್ಲೂ ಸಹ ನಾವು ಹೋಗಿ ಎರಡು ದಿನ ಲೇಟ್ ಸಹ ಆಗಿದೆ. ನಾವು ಮೇನ್ ಉದ್ದೇಶ ಒಂದು ತೇರು ನೋಡಬೇಕು ಅನ್ನೋ ಉದ್ದೇಶದಿಂದ ಹೋಗಿರೋದ್ರಿಂದ ಹಬ್ಬ ಆಗಿತ್ತು. ಆದ್ರೂ ಸಹ ಎಷ್ಟೋ ಲಕ್ಷಾಂತರ ಜನಗಳು ಇನ್ನೂ ಸಹ ಅಲ್ಲೇ ವಾಸ್ತವ್ಯ ಹೂಡಿರೋ ಹೂಡಿರುವಂಥದ್ದು, ಹೊಸದಾಗಿ ಬರ್ತಾ ಇರುವಂಥದ್ದು ನೋಡ್ಬೋದು.
ಆದ್ರೂ ಇಷ್ಟು ದಿನಗಳಲ್ಲಿ ಜನ ಆದ್ರೂ ಒಂದು ದೇವರ ಕೃಪೆಯಿಂದ ಬಂದು ಹೋಗ್ತಾ ಇದ್ದಾರೆ ಅಂದ್ರೆ ಒಂದು ಆಶ್ಚರ್ಯನೇ ಅಂತ ಹೇಳ್ಬೋದು. ನಮ್ಮ K S R T C ಸಿಬ್ಬಂದಿಯು ಸಹ ಹೇಳಿರೋ ಮಾಹಿತಿ ಪ್ರಕಾರ ಒಂದು ಐನೂರು ಬಸ್ಗಳು ಎಕ್ಸ್ಟ್ರಾ ಬಸ್ಸು ಸಹ ಅರೇಂಜ್ ಮಾಡಿಕೊಟ್ಟಿದ್ದಾರೆ, ಹೋಗಿ ಬರುವಂತ ಭಕ್ತಾದಿಗಳಿಗೆ ಅನುಕೂಲ ಆಗ್ಲಿ ಅಂತ. ನಿಮ್ಗೆ ಗೊತ್ತಿರೋ ಹಂಗೆ ಪ್ರತಿ ದಿನ ಏಳು ಗಂಟೆಗೆ ಚಿನ್ನದ ತೇರು ಏನು ನಡೆಯುತ್ತೆ. ಈ ಚಿನ್ನದ ತೇರು ಎಳಿಸ್ಬೇಕು ಅನ್ನೋ ಭಕ್ತಾದಿಗಳು ಮೂರ್ ಸಾವಿರದ ಒಂದು ರೂಪಾಯಿಗಳನ್ನ ಕೊಟ್ಟು ಒಂದು ರಸೀದಿನ ಪಡೆದ್ರೆ ಮುಂಚಿತವಾಗಿ ಒಂದು ಏಳು ಗಂಟೆಗೆ ಏನು ನಡೆಯುತ್ತಲ್ಲ ಅದು ಚಿನ್ನದ ತೇರು ಎಳೆಯುವಂತ ಒಂದು ಕಾರ್ಯಕ್ರಮ. ಅದರಲ್ಲಿ ನೀವು ಸಹ ಭಾಗವಹಿಸ್ಕೊಂಡು ನಿಮ್ಮ ಹರಕೆ ಏನಿದೆ ಅದನ್ನ ತೀರಿಸ್ಬೋದು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಅದು ಚಿನ್ನದ ತೇರು ಬರುವಂತ ದೃಶ್ಯಗಳು. ಚಿನ್ನದ ತೇರು ತರೋ ಮುಂಚೆ ಅದರದ್ದು ಸಂಬಂಧಪಟ್ಟ ಆ ಪೂಜೆ ಕಾರ್ಯಗಳು, ಅದರದ್ದು ಥಿಂಗ್ಸ್ ಎಲ್ಲ ಮುಂದೆ ತಗೊಂಡ್ಬರ್ತಾರೆ. ಅದು ಒಂದು ಒಂದು ಸಿಗ್ನಲ್ ಇದ್ದಂಗೆ ಚಿನ್ನದ ತೇರು ಬರ್ತಾ ಇದೆ ಅಂತ. ಇದು ಒಂದು ರೌಂಡ್ ಬರುತ್ತೆ ಅಷ್ಟೇ, ಯಾಕೆಂದ್ರೆ ಒಂದು ಅಮೂಲ್ಯವಾದ ವಸ್ತು ಒಂದು ತೇರಾಗಿರೋದ್ರಿಂದ ಅದಕ್ಕೋಸ್ಕರ ತುಂಬಾ ಸೆಕ್ಯೂರಿಟಿನ ಕನ್ಸರ್ನ್ ಕನ್ಸರ್ನ್ ಮಾಡಿ ಯಾರು ಹತ್ರ ಹೋಗದೆ ಇರೋ ತರ ಮಾಡ್ತಾರೆ. ಜೊತೆಗೆ ನಮ್ಮ ಭಕ್ತಾದಿಗಳಿಗೆ ಒಂದು ಕಲ್ಪನೆ ಅಥವಾ ಒಂದು ನಂಬಿಕೆ ಅಂತ ಏನಂತಂದ್ರೆ, ಆ ಚಿನ್ನದ ತೇರಿಗೆ ಒಂದು ಧಾನ್ಯ ಆಗಿರ್ಬೋದು, ನಾಣ್ಯ ಆಗಿರ್ಬೋದು ಹಾಕ್ತಾರೆ. ಆ ಧಾನ್ಯಗಳು ತಗೊಂಡು ಬಳಸಿದ್ರೆ ಆ ನಮ್ಮ ವ್ಯವಸಾಯದಲ್ಲಿ ಒಂದು ಅಭಿವೃದ್ಧಿ ಕಾಣ್ಬೋದು. ಆ ನಾಣ್ಯ ತಗೊಬಂದ್ ಮಡಿಕೊಂಡ್ರೆ ಹಣದಲ್ಲಿ ಒಂದು ಏಳಿಗೆ ಕಾಣ್ಬೋದು ಅನ್ನೋದು ಒಂದು ಪ್ರತೀತಿ, ಒಂದು ನಂಬಿಕೆ. ಮಾದಪ್ಪ ಯಾರು ನಂಬಿಕೆಯನ್ನು ಮೋಸ ಮಾಡಲ್ಲ. ಕೆಲವರು ಅವ್ರವ್ರ ನಂಬಿಕೆ ಪ್ರಕಾರ ಅದನ್ನ ಬಳಸ್ತಾರೆ. ಈಗ ನೀವು ನೋಡ್ತಾ ಇರ್ಬೋದು, ಚಿನ್ನದ ತೇರು ಬರ್ತಾ ಇದೆ, ಎಲ್ಲ ಧಾನ್ಯಗಳನ್ನೆಲ್ಲ ಎರಚ್ತಾ ಇದ್ದಾರೆ. ಮಹದೇಶ್ವರ ಬೆಟ್ಟದಲ್ಲಿ ಚಿನ್ನದ ತೇರು ಎಳಿಸ್ಬೇಕು ಅನ್ನೋದೇ ಕೆ ಕೆಲವರು ತುಂಬಾ ಹರಕೆ ಒಪ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ಆ ಟೈಮಲ್ಲಿ ತುಂಬಾ ಜನ ಸೇರ್ತಾರೆ. ಅದು ಒಂದು ವಿಜೃಂಭಣೆ ನೋಡಕ್ಕೆ, ಒಂದು ಸೊಗಡು ನೋಡಕ್ಕೆ ಒಂದು ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ನಾವು ರೀಚ್ ಆಗಿದ್ದು ಸುಮಾರು ಆರೂವರೆ ಆಗಿರೋದ್ರಿಂದ ನಾವು ಚಿನ್ನದ ತೇರು ನೋಡ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿ ಚಿನ್ನದ ತೇರು ನೋಡ್ಕೊಂಡು ನಂತರನೇ ದರ್ಶನಕ್ಕೆ ಹೋಗೋಣ ಅಂತ ನಾವು ಲೈನ್ ನಿಂತ್ಕೊಂಡು, ಅದು ಅಲಂಕಾರ ಮಾಡೋದ್ರಿಂದ ಸುಮಾರು ಎಂಟೂವರೆಗೆ ದರ್ಶನ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ನಾವು ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಚಿನ್ನದ ತೇರು ಮುಗಿಸ್ಕೊಂಡು ಲೈನ್ ನಿಂತ್ಕೊಂಡು, ಆದ್ರೂ ಜಾತ್ರಾ ಮಹೋತ್ಸವ ಆಗಿರೋದ್ರಿಂದ ಅತಿ ಹೆಚ್ಚು ಜನನೇ ಬಂದಿದ್ರು ಅಂತಾನೆ ಹೇಳ್ಬೋದು. ಈಗ ನೀವು ನೋಡೋದು ಮೂಲ ಲಿಂಗ, ಅದು ಗರ್ಭಗುಡಿಲಿರುವಂತದ್ದು. ಚಿನ್ನದ ತೇರಿಗೆ ಅಲಂಕಾರ ಮಾಡಕ್ಕೆ ಅಲ್ಲಿರೋ ವಿಗ್ರಹದಲ್ಲಿರೋ ಮಕ್ವಾಡನೆಲ್ಲ ತೆಗ್ದಿರ್ತಾರಲ್ಲ, ಇದು ಈ ತೇರು ಬಂದು ನಾಳೆ ಅಂದ್ರೆ ಮೇನ್ ಉತ್ಸವಕ್ಕೆ ರೆಡಿ ಅಲಂಕಾರ ಮಾಡಿರುವಂತದ್ದು. ನಾಳೆ ಅದು ಮುಂದಿನ ವಿಡಿಯೋಗಳಲ್ಲಿ ಆ ತೇರದು ಒಂದು ಕಾರ್ಯಕ್ರಮ ಹೇಗೆ ಎಲ್ಲ ನಡೀತೆ ಅಂತ ಹಾಕ್ತೀನಿ. ಈಗ ನಾವು ಎಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಅಂತ ಸಾರ್ವಜನಿಕ ಲೈನಲ್ಲಿ ನಿಂತ್ಕೊಂಡು ಜನ ಹೇಳ್ಬೇಕು ಅಂದ್ರೆ ಜಾತ್ರೆ ಮುಗಿದ್ರೂ ಇಷ್ಟು ಜನ ಇರ್ತಾರೆ ಅಂದ್ರೆ ಅದು ಮಹದೇಶ್ವರನ ಮಾದಪ್ಪನ ಪವಾಡನೇ ಅಂತಾನೆ ಹೇಳ್ಬೋದು.
ಅವರ ಕಡೆಯವರು ಗುಂಡಿ ಎಲ್ಲೇ ಇದ್ರು ಮೈಕದ್ರ ಬೊಮ್ಮ. ramangara ಅಲ್ಲಿಮನೆಯಿಂದ ಬಂದಿರುವಂತ ಗುಂಡಿ ಅಲ್ಲಿ ಒಳ ಹೋಗಮ್ಮ, ಬಂದ್ರು ಹೋಗಮ್ಮ, ಕರ್ಕೊಂಡು ಹೋಗಮ್ಮ. ಸ್ವಾಮಿಯವರ ನೇರ ದರ್ಶನ ಮಾಡಬಹುದಾಗಿ ತಮ್ಮಲ್ಲಿ ತೋರಿ ಪ್ರಾರ್ಥನೆ.
ಸುಮಾರು ಒಂದು ಗಂಟೆ ಎರಡು ಗಂಟೆಗಳ ನಂತರ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಎಂಟ್ರೆನ್ಸ್ಗೆ ಹೋಗುವಂತ ಸ್ಥಳ ಇದು. ಇಲ್ಲಿ ವಿಭೂತಿನೆಲ್ಲ ಹಚ್ಚಿ ಆ, ಕಳಿಸ್ತಾರೆ. ಇ- ಇಷ್ಟು ಇಷ್ಟು ಹೊತ್ತು ನಾವು ಒಂದ್ ಎರಡು ಅವರ್ ಹೊರಗಡೆ ಲೈನ್ ಸಾಲಲ್ಲೇ ನಿಂತು ನಂತರ ಆ, ಇನ್ನೇನು ಇನ್ನೊಂದು ಐದು ನಿಮಿಷದಲ್ಲಿ ಒಳಗಡೆ ಹೋಗುವಂತ ಅವಕಾಶ ದೊರೆಯುವಂತ ಜಾಗ ಇದು.
ಕೂಡ ಶ್ರೀ Malemahadeswara ಸ್ವಾಮಿಯವರ ದೊಡ್ಡ ತೇರು ಎಳೆಯುವಂತಹ ಒಂದು ಕಾರ್ಯಕ್ರಮ, ದೇವಸ್ಥಾನದ ವರ ಆ ಸ್ವಾಮಿಯವರ ಮಹಾರಥೋತ್ಸವ ಮಹಾರಥಿಗಳಿ ಪಡೆದು ರಾಜಗೋಪುರ ಮುಖಾಂತರ
ಎದ್ಕೊಳಕ್ಕೆ ಎದ್ಕೋ ಅಲ್ಲಿ ಹಾಕಿವೆ.
ನೋಡಿ ಎಂಟ್ರೆನ್ಸ್ ನಾವ್ ಆಗ್ಲೇ ಹೇಳ್ದಂಗೆ ಈ ಬಾಗ್ಲು ಕಾಣ್ತಾ ಇದೆಯಲ್ಲ, ಇದೇ ಒಂದು ಎಂಟ್ರೆನ್ಸು.
ಹೋಗಿ ಬೇಗನೆ ವಿಶೇಷ ನೇರ ದರ್ಶನವನ್ನ ಮಾಡಬಹುದು. ಪ್ರಸಾದವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ತೋರಿ ಪ್ರಾರ್ಥನೆ.
ಇಲ್ಲಿ ಎಲ್ಲ ಒಂದು ವಿ ಐ ಪಿ ಆಗಿರ್ಬೋದು, ಸಾರ್ವಜನಿಕ ಆಗಿರ್ಬೋದು, ಎಲ್ಲ ಜನ ಬಂದು ಸೇರುವಂತ ಜಾಗ. ಮಹದೇಶ್ವರ ಜಾತ್ರಾ ಮಹೋತ್ಸವ ಆಗಿರೋದ್ರಿಂದ ತುಂಬಾ ರಶ್ ಇಂತ ರಶ್ ಅಂದ್ರೆ ಜನ ಜಾಸ್ತಿನೇ ಇದ್ರು ಅಂತಾನೆ ಹೇಳ್ಬೋದು. ಎಷ್ಟು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದ್ರೂ ಬೆಳಗಾನ ಒಂದು ದರ್ಶನದ ವ್ಯವಸ್ಥೆ ಮಾಡಿದ್ರು ಸಹ ಜನ ಯಾವುದೇ ರೀತಿ ಕಮ್ಮಿ ಆಗ್ಲಿಲ್ಲ. ಮಹದೇಶ್ವರ ಅಂತಂದ್ರೆ ಆ ಭಕ್ತಿಯಿಂದ ಕೂಗೋದೇ ಒಂದು ಚಂದ. ಅದು ನೀವು ಬೆಟ್ಟಕ್ಕೆ ಹೋಗಿ ಎಲ್ಲಿ ನೋಡಿದ್ರು ಸಹ ಭಕ್ತಿಯಿಂದಾನೇ ಕೂಗ್ತಾನೆ ಇರ್ತಾರೆ. ದೇವಸ್ಥಾನ ಒಳಗಡೆ ನೋಡ್ಬೋದು, ಜಾತ್ರೆ ಆಗಿರೋದ್ರಿಂದ ಒಂದು ವಿಭಿನ್ನ ಥೀಮ್ ಅಲ್ಲಿ ಅಲಂಕಾರ ಮಾಡಿದ್ದಾರೆ. ಸ್ವಲ್ಪ ಬಾಡ್ಬಿಟ್ಟಿದೆ, ನಾವು ಹೋಗಿದ್ ಲೇಟ್ ಆಗಿರೋದ್ರಿಂದ. ತರಕಾರಿಯನ್ನ ಒಂದು ಥೀಮು, ತರಕಾರಿ ಹಣ್ಣು ಹೂವು ಎಲ್ಲ ಹಾಕಿ ಒಂದು ವಿಭಿನ್ನ ರೀತಿಲಿ ದೇವ್ರಿಗೆ ಅಲಂಕಾರ ಮಾಡಿದ್ರು. ನೋಡಕ್ಕೆ ಇದು ಚಂದ. ಇದು ಬೇರೆ ದಿನಗಳಲ್ಲಿ ಇರೋಲ್ಲ. ಸುಮಾರು ಎರಡು ಮೂರು ಗಂಟೆಗಳ ನಂತರ ಸ್ವಾಮಿ ದರ್ಶನ ಪಡೆಯೋ ಒಂದು ಕ್ಷಣ ಇದೆಯಲ್ಲ, ಅದು ತುಂಬಾನೇ ಅದ್ಭುತ ಅಂತಾನೆ ಹೇಳ್ತಾ ಕೊನೆಗೆ ಫೈನಲಿ ದರ್ಶನ ಮಾಡ್ಕೊಂಡು ಇದು ಹೊರಗಡೆ ಬರುವಂತ ಜಾಗ. ದೇವಸ್ಥಾನದಿಂದ ಹೊರಗಡೆ ಬಂದು ನೋಡಿದ್ರೆ ಸುಮಾರು ಜನ ಅಲ್ಲೇ ಆ, ದೇವಸ್ಥಾನದ ಮುಂದ್ಗಡೆ ಪ್ರಾಂಗಣವೇನಿದೆ ಅಲ್ಲೆಲ್ಲ ಮಲಗಿದ್ರು. ಹಾಗೆ ನಾವು ಅಲ್ಲೇ ಎಲ್ಲಾದ್ರೂ ಮಲಗೋಣ ಅಂತ ಒಂದು ಟಾರ್ಪಲ್ ತಗೊಂಡು ಸುಮಾರು ಕಡೆ ಹುಡುಕ್ತೋ ಜಾಗ ಸಿಕ್ಲಿಲ್ಲ. ಹಾಗೆ ಒಂದು ಆ ಒಂದು ಮಂಡಪದ ಹತ್ರ ಒಂದು ಚಿಕ್ಕ ಜಾಗ ವ್ಯವಸ್ಥೆ ಮಾಡ್ಕೊಂಡು ನಾವು ಸಹ ಆ ದಿನ ಅಲ್ಲೇ ರಾತ್ರಿ ಸ್ಟೇ ಮಾಡಿ ಬೆಳಗ್ಗೆ ತೇರ್ ನೋಡ್ಕೊಂಡು ಹೋಗೋಣ.
ಇದು ಮಾದಪ್ಪ ಭಕ್ತಾದಿಗಳಿಂದ ಒಂದು ಕೋಲಾಟದ ಒಂದು ದೃಶ್ಯ. ಈ ದೃಶ್ಯನ ನೋಡಿಕೊಂಡು ನಾವು ಸಹ ಅಲ್ಲೇ ಇವತ್ತು ಸ್ಟೇ ಮಾಡಿ ಬೆಳಗ್ಗೆ ಹೋಗೋಣ ಅಂತ ಹೋದ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ.